ತಂದೆಯೇ ತವ ಪಾದಕೀಗ ವಂದಿಸಿ ಬೇಡುವೆ ತಂದೆಯೇ. ತವ ಪಾದಕೀಗ ವಂದಿಸಿ ನಾ ಬೇಡುವೆ ತಂದೆಯೇ. ತವ ಪಾದಕೀಗ ವಂದಿಸಿ ನಾ ಬೇಡುವೆ ತಂದೆಯೇ. ಇಂದು ಎನ್ನನು ಕರೆಸಿದ ಪರಿ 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 ಅಂದವೇನು ಹೇಳು ಜನಕನೇ ತಂದೆಯೇ. ತವ ಪಾದಕೀಗ ವಂದಿಸಿ ನಾ ಬೇಡುವೆ ತಂದೆಯೇ. ಜನಕ, ವಂದಿಸುವೆ.
ರಾಮಚಂದ್ರ, ನಿನಗೆ ಮಂಗಳವಾಗಲಿ.
ಗುರುಗಳಿಗೂ ವಂದಿಸುವೆ.
ರಾಮಚಂದ್ರ, ನಿನಗೆ ಶುಭವಾಗಲಿ.
ಜನಕ, ನನ್ನನ್ನು ಇಷ್ಟು ತ್ವರಿತವಾಗಿ ಕರೆಸಲು ಕಾರಣವೇನು?
ಕುಮಾರ, ನಿನ್ನನ್ನು ಕರೆಸಿದ ಕಾರಣವು ಬಹಳ ಮಹತ್ತರವಾದುದು. ಅದು ಏನೆಂದರೆ, ಅರವತ್ತು ಸಹಸ್ರ ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜಭಾರ ಮಾಡಿದ ನಾನು ಈ ಕೋಸಲ ಸಾಮ್ರಾಜ್ಯದ ಪಟ್ಟವನ್ನು ನಿನಗೆ ಕಟ್ಟಿ ನಾನು ವಿಶ್ರಾಂತಿಯನ್ನು ಪಡೆಯಬೇಕೆಂದಿರುವೆನು. ನೀನು ಇದಕ್ಕೆ ಸಮ್ಮತಿಸಿ ಗುರುಗಳ ಅನುಜ್ಞೆಯನ್ನು ಪಡೆದು ಮುಂದಿನ ಕಾರ್ಯಕ್ಕೆ ಸಿದ್ಧನಾಗು ರಾಮಚಂದ್ರ.
ತಂದೆಯೇ, ನಿಮ್ಮ ಆಜ್ಞೆಯನ್ನು ಪಾಲಿಸುವುದು ನಿಮ್ಮ ಮಗನಾದ ನನ್ನ ಕರ್ತವ್ಯ. ಆದರೆ
ಆದರೆ ಎನ್ನುವ ಅರ್ಥೋಕ್ತಿ ಏಕೆ ಕುಮಾರ?
ಭರತ ಶತ್ರುಘ್ನರು ಅಯೋಧ್ಯೆಯಲ್ಲಿ ಇಲ್ಲದಿರುವ ಸಮಯದಲ್ಲಿ ನನ್ನ ಪಟ್ಟಾಭಿಷೇಕಕ್ಕೆ ಅವಸರವೇನು?
ಕುಮಾರ, ಭರತ ಶತ್ರುಘ್ನರು ನಿನ್ನಲ್ಲಿ ಭ್ರಾತೃವಾತ್ಸಲ್ಯವನ್ನಿಟ್ಟಿರುವುದನ್ನು ನಾನು ಗಮನಿಸಿರುವೆನು. ಅದು ಅಲ್ಲದೆ ಅವರು ಎಂದಿಗೂ ನಿನ್ನ ಮಾತನ್ನು ತಿರಸ್ಕರಿಸಲಾರರು. ಆಲಸ್ಯಂ ಅಮೃತಂ ವಿಷಂ. ಶುಭ ಕಾರ್ಯಕ್ಕೆ ವಿಳಂಬವೇಕೆ? ಗುರುಗಳ ಅನುಜ್ಞೆಯನ್ನು ಪಡೆದು ನಿನ್ನ ಪಟ್ಟಾಭಿಷೇಕಕ್ಕೆ ಸಿದ್ಧನಾಗು ರಾಮಚಂದ್ರ.
ತಮ್ಮ ಅಭಿಲಾಷೆಯಂತೆ ಆಗಲಿ. ಮಾತಾಡ.
ರಾಮಚಂದ್ರ, ತಂದೆಯ ಇಷ್ಟದಂತೆ ನಡೆಯುವುದಕ್ಕೆ ಸಮ್ಮತಿಸಿ ನಾನು ಹೇಳುವ ಪ್ರಕಾರ ದೀಕ್ಷಾಬದ್ಧನಾಗಿ ನಿಯಮದಿಂದಿರು. ಮುಂದಿನ ವಿಚಾರವನ್ನು ತಿಳಿಸುತ್ತೇನೆ, ನನ್ನ ಸಂಗಡನೆ ಬಾ.
ಧನ್ಯನಾದೆನು ಗುರುದೇವ, ಧನ್ಯನಾದೆನು.
ಸುಮಂತ್ರರೇ, ರಾಮಚಂದ್ರನ ಪಟ್ಟಾಭಿಷೇಕದ ವಿಚಾರವನ್ನು ರಾಜ್ಯದೆಲ್ಲೆಡೆ ಡಂಗೂರ ಸಾರಿಸುವ ಮೂಲಕ ಪ್ರಚುರಪಡಿಸಿ.
ಪ್ರಭು, ತಮ್ಮ ಆಜ್ಞೆ
ನಾನು ಸಹ ಈ ಸಂತೋಷದ ಸಮಾಚಾರವನ್ನು ರಾಣಿವಾಸದವರೆಗೆಲ್ಲ ತಿಳಿಸಿ ಬರುತ್ತೇನೆ.
ತಮ್ಮ ಆಜ್ಞೆಯಂತೆ ಆಗಲಿ ಮಹಾಪ್ರಭು.
ನಡಿಗಿರಿ ಸುಮಂತ್ರರೇ.